ಕರ್ನಾಟಕ ರಾಜ್ಯದ ಅತಿಥಿ ಉಪನ್ಯಾಸಕರ ಕುರಿತು ನಾನು ಮಾತಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಾಲ್ಕುನೂರ ಮೂವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿವೆ. ಇಲ್ಲಿ ಸುಮಾರು ಹನ್ನೆರಡು ಸಾವಿರ ಅತಿಥಿ ಉಪನ್ಯಾಸಕರು ಕಾರ್ಯವನ್ನು ನಿರ್ವಹಿಸ್ತಾರೆ. ಸುಮಾರು ಮೂರು ದಶಕಗಳ ಕಾಲ ಕೆಲಸ ಮಾಡುವಂಥ ಅತಿಥಿ ಉಪನ್ಯಾಸಕರು ಇದ್ದಾರೆ. ಸರ್ಕಾರ ಎರಡು ಸಾವಿರ ವೇತನದಲ್ಲಿ ದುಡಿದಂಥವರು ಇದ್ದಾರೆ, ಎಂಟು ಸಾವಿರ ರೂಪಾಯಿ ಕೆಲಸ ಮಾಡಿದವರು ಇದ್ದಾರೆ. ಅದೇ ರೀತಿ ಹದಿಮೂರು ಸಾವಿರ ಕೆಲಸ ಮಾಡಿದಂಥವರು ಇದ್ದಾರೆ. ಈ ಅತಿಥಿ ಉಪನ್ಯಾಸಕರಿಗೆ ಕಡಿಮೆ ವೇತನದಲ್ಲಿ ಕೆಲಸ ಮಾಡಿಕೊಂಡು ಸರ್ಕಾರ ಅವರನ್ನು ಏನು ಮಾಡಿದೆ ಅಂದರೆ ಜೀತ ಪದ್ಧತಿಗೆ ಈಡಾಗಿಸಿದೆ, ಗುಲಾಮಗಿರಿಗೆ ಈಡಾಗಿಸಿದೆ ಸರ್ಕಾರ. ಅತಿಥಿ ಉಪನ್ಯಾಸಕರಿಗೆ ಮೂರು ದಶಕ ಕಾಲ ಕೆಲಸ ಮಾಡಿಕೊಂಡು ಸಾವಿರಾರು ಕೋಟಿಯನ್ನು ಲಾಭ ಮಾಡಿಕೊಂಡು ಅವರನ್ನು ಅಭದ್ರತೆಗೆ ತಳ್ಳಿದೆ, ಹೊರದಬ್ಬಿದೆ ಸರ್ಕಾರ. ಇದಕ್ಕೆ ಕಾರಣ ಸರ್ಕಾರ ಸರಿಯಾದಂಥ ರೀತಿಯಲ್ಲಿ ಉಪನ್ಯಾಸಕರನ್ನು ನಡೆಸ್ಕೊಂಡಿಲ್ಲ, ಅವರಿಗೆ ನ್ಯಾಯ ಕೊಟ್ಟಿಲ್ಲ, ಅವರ ಅಹವಾಲನ್ನು ಸರಿಯಾಗಿ ಸ್ವೀಕರಿಸಿಲ್ಲ, ವೈಜ್ಞಾನಿಕವಾದಂಥ ನಿರ್ಧಾರಗಳನ್ನು ತೆಗೆದುಕೊಂಡಿಲ್ಲ. ಭಾರತ ದೇಶದ ಹಲವಾರು ರಾಜ್ಯಗಳು ಉಮಾದೇವಿ ಪ್ರಕರಣವಿದ್ದರೂ ಕೂಡ ಹೊಸ ಕಾನೂನುಗಳನ್ನು ಮಾಡಿ ಭದ್ರತೆಯನ್ನು ಒದಗಿಸಿದ್ದಾರೆ. ಅರ್ಹತೆ ಇಲ್ಲದಿದ್ದರೂ ಭದ್ರತೆಯನ್ನು ಒದಗಿಸಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಅರ್ಹತೆ ಇದ್ರೂ ಅರ್ಹತೆ ಇದ್ರೂ ಭದ್ರತೆ ಇಲ್ಲ, ಅರ್ಹತೆ ಇರದಿದ್ರೂ ಭದ್ರತೆ ಇಲ್ಲ. ಅರ್ಹತೆ ಇದ್ದರೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಇಲ್ಲ, ವಿಮೆ ಇಲ್ಲ, ಉಪದಾನ ಗ್ರ್ಯಾಚ್ಯುಟಿ ಅಂತ ಇರ್ತೀವಿ ಯಾವುದು ಇಲ್ಲ, ಹೇರಿಗೆ ಭತ್ಯೆ ಸರಿಯಾಗಿಲ್ಲ, ಸರಿಯಾದಂಥ ಕ್ರಮ ಇಲ್ಲ, ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದೆ. ವೇತನದಲ್ಲಿ ವಿಳಂಬ, ಕೆಲಸದ ವಿಳಂಬ, ಎಲ್ಲವನ್ನು ವಿಳಂಬ ಮಾಡಿ ಅತಿಥಿ ಉಪನ್ಯಾಸಕರು, ಅನೇಕ ಉಪನ್ಯಾಸಕರು ಅಕಾಲಿಕ ಮರಣ ಹೊಂದಲು ಕಾರಣ ಆಗಿದೆ. ಅತಿಥಿ ಉಪನ್ಯಾಸಕರು ಸುಮಾರು ಇಷ್ಟು ದಶಕಗಳ ಕೆಲಸ ಮಾಡಿದರೂ ಯಾವ ನೌಕರನಿಗೂ ನೋವಾಗಬಾರ್ದು ಅಷ್ಟು ನೋವನ್ನು ಅನುಭವಿಸಿದ ಅಂತ ಹೇಳ್ಬೋದು ನಾವು. ಗೌರವ ಇಲ್ಲ ಅವ್ರು. ಯಾಕಿಲ್ಲ ಅಂದ್ರೆ ಮಾನವ ಸಂಪನ್ಮೂಲ ಏಜೆನ್ಸಿ ವತಿಯಿಂದ ಹನ್ನೆರಡು ತಿಂಗಳು ವೇತನ ನೀಡ್ತಾರೆ, ಕಂಪ್ನಿಗಳಲ್ಲಿ ಹನ್ನೆರಡು ತಿಂಗಳು ವೇತನ ನೀಡ್ತಾರೆ, ಖಾಸಗಿ ಕಂಪ್ನಿಗಳು ಹನ್ನೆರಡು ತಿಂಗಳು ವೇತನ ನೀಡ್ತಾರೆ. ಆದರೆ ಇವರು ಹತ್ತು ತಿಂಗಳು ವೇತನ ನೀಡಿ ನಮ್ಮ ಅತಿಥಿ ಉಪನ್ಯಾಸಕರನ್ನು ಅನ್ಯಾಯಕ್ಕೊಳಗಾಗಿಸ್ಯಾರ. ಇವರು ಇಲ್ಲದ ಕಾನೂನುಗಳನ್ನು ಮಾಡಿ ಎಲ್ಲ ಅತಿಥಿ ಉಪನ್ಯಾಸಕರನ್ನು ಹಾಳು ಮಾಡಿದ್ದಾರೆ ಅಂತ. ಇದಕ್ಕೆ ಕಾರಣ ಸರ್ಕಾರ. ಅತಿಥಿ ಉಪನ್ಯಾಸಕರು ಇವತ್ತು ಅದನ್ನೇ ಜೀವನವನ್ನು ನಂಬಿಕೊಂಡಾರ, ಅನುಭವಸ್ಥರದ, ಜ್ಞಾನವಂತರದ. ಆದ್ರೆ ಅದನ್ನು ನಿರ್ಲಕ್ಷ್ಯ ಮಾಡಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಮಾಡಲು ಹೊರಟಿದೆ ಸರ್ಕಾರ. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಂದ ಅವರು ನೇಮಕ ಮಾಡ್ಕೊಳ್ತಾ ಅಂತ ಹೇಳ್ತಾರೆ. ಅದಕ್ಕಿಂತ ದೊಡ್ಡದು ಅನುಭವ, ಅದಕ್ಕಿಂತ ದೊಡ್ಡದು ಸಮಾಜಕ್ಕೆ ನ್ಯಾಯ, ಅದಕ್ಕಿಂತ ದೊಡ್ಡದು ಅತಿಥಿ ಉಪನ್ಯಾಸಕರಿಗೆ ಒಂದು ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಟ್ಟಂಥ ಕೀರ್ತಿ ಸರ್ಕಾರಕ್ಕೆ ಸಲ್ತದೆ. ಅದಕ್ಕೆ ಅದನ್ನು ಕೆಲಸ ಮಾಡಬೇಕು ಸರ್ಕಾರ. ಸರಿಯಾಗಿ ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ ಅವರಿಗೆ ಸಿಗಬೇಕಾದ ನ್ಯಾಯವನ್ನು ಕೊಡಬೇಕು, ಸಿಗಬೇಕಾದ ಸೌಲಭ್ಯ ಕೊಡಬೇಕು, ಸಿಗಬೇಕಾದ ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥ ಅವಶ್ಯಕತೆ ಸರ್ಕಾರದ ಜವಾಬ್ದಾರಿ ಅಂತ ಹೇಳ್ಬೋದು. ಇವತ್ತು ಅವರು ಅತಿಥಿ ಉಪನ್ಯಾಸಕರ ನ್ಯಾಯ ಅನ್ಯಾಯ ಆದದಕ್ಕೆ ಅವರು ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣಗಳನ್ನು ದಾಖಲು ಮಾಡ್ಯಾರ. ಬಹುಶಃ ಇತಿಹಾಸದಲ್ಲಿ ಇಷ್ಟೊಂದು ಪ್ರಕರಣಗಳು ದಾಖಲಾಗಿಲ್ಲ ಉಚ್ಚ ನ್ಯಾಯಾಲಯದಲ್ಲಿ ಯಾವ ಇಲಾಖೆ ವಿರುದ್ಧ. ಆದರೆ ಇವತ್ತು ಉನ್ನತ ಶಿಕ್ಷಣ ಇಲಾಖೆ ವಿರುದ್ಧ ಅಷ್ಟೊಂದು ದಾಖಲೆಗಳು ಅಲ್ಲಿ ರಿಜಿಸ್ಟರ್ ಆಗಿವೆ. ಇದು ಕಾರಣ ಉನ್ನತ ಶಿಕ್ಷಣದ ವೈಫಲ್ಯ, ವಿಫಲ ಆಗಿದೆ ಅಂತ ಅರ್ಥ. ಉನ್ನತ ಶಿಕ್ಷಣ ಇಲಾಖೆ ಯಾಕಾಗಿದೆ ವಿಫಲ ಅಂದ್ರೆ ಸರಿಯಾದ ಸೂಚನೆ ಇಲ್ಲ, ಸರಿಯಾದ ನಿರ್ದೇಶನ ಇಲ್ಲ, ಸರಿಯಾದಂಥ ನಿಯಮಾವಳಿಗಳಿಲ್ಲ, ದಿನಾಲೂ ಬದಲಾವಣೆ ಆಗ್ತಿರ್ತವೆ, ಅವುಗಳಿಗೆ ಯಾವುದೇ ಆದಂಥ ಕಾನೂನು ಕ್ರಮ ಇಲ್ಲ, ವೈಜ್ಞಾನಿಕ ಆಧಾರ ಇಲ್ಲ. ಯಾಕಂದ್ರೆ ವಿಫಲ ಆಗಿದೆ ಸಂಪೂರ್ಣ ಅಂತ ಹೇಳ್ಬೋದು. ಅತಿಥಿ ಉಪನ್ಯಾಸಕರ ವಿಷಯದಲ್ಲಿ ಉನ್ನತ ಶಿಕ್ಷಣ ಇಲಾಖೆ ಸಂಪೂರ್ಣ ವಿಫಲವಾಗಿದೆ, ನಿರ್ಧಾರ ತೆಗೆದುಕೊಳ್ಳುವಲ್ಲಿ ವಿಫಲವಾಗಿದೆ, ಆ ಅವರಿಗೆ ನ್ಯಾಯ ಕೊಡಿಸುವಲ್ಲಿ ವಿಫಲವಾಗಿದೆ. ಸುಮಾರು ಹನ್ನೆರಡು ಸಾವಿರ ಅತಿಥಿ ಉಪನ್ಯಾಸಕರಿಗೆ ನ್ಯಾಯ ಕೊಡಬೇಕು, ನಿರುದ್ಯೋಗವನ್ನು ಹೋಗಲಾಡಿಸಬೇಕು, ಆಮೇಲೆ ಬಜೆಟ್ನಲ್ಲಿ ಹೇಳಿದಂತೆ ನುಡಿದಂತೆ ನಡಿಬೇಕು ಅನ್ನುವಂಥದ್ದು ಸರ್ಕಾರ ಮಾಡಬೇಕು. ಇನ್ನು ಮೇಲೆ ನುಡಿದಂತೆ ನಡೆದು ಅವರಿಗೆ ನ್ಯಾಯವನ್ನು ಕೊಡಿಸಕ್ಕಂಥ ಜವಾಬ್ದಾರಿ ಸರ್ಕಾರದಾಗಿದ್ದು ಮುಂದಿನ ದಿನಗಳಲ್ಲಿ ಮಾಡುತ್ತದೆ ಎಂದು ನಂಬಲಾಗಿದೆ ಅಂತ ಹೇಳ್ಬೋದು ನಾವು. ಅತಿಥಿ ಉಪನ್ಯಾಸಕರನ್ನು ಕೇವಲ ಹತ್ತು ತಿಂಗಳಿಗೆ ನೀವು ನೇಮಕ ಮಾಡ್ಕೊಳ್ತೀರಿ, ಎರಡು ಸಾವಿರ ವೇತನ ಕೊಟ್ಟು ಕೆಲಸ ಮಾಡಿಸ್ಕೊಂಡಿದ್ದೀರಿ, ಕಡಿಮೆ ವೇತನದಲ್ಲಿ ಮಾಡಿಸ್ಕೊಂಡಿದ್ದೀರಿ. ಇವತ್ತು ಒಮ್ಮೆ ಅವರನ್ನು ತೆಗೆದು ಬಿಟ್ಟರೆ ಹೇಗೆ? ಸಾವಿರಾರು ಕೋಟಿ ಲಾಭ ಮಾಡ್ಕೊಂಡಿದ್ದೀರಿ ಉನ್ನತ ಶಿಕ್ಷಣ ಇಲಾಖೆಗೆ, ಈಗ ಅವ್ರನ್ನ ಕೈ ಬಿಟ್ಟರೆ ಹೇಗೆ? ಹಾಂ, ಅವರ ಮಕ್ಕಳು ಹೆಂಡತಿಯರು ಹೇಗೆ ಜೀವನ ಮಾಡಬೇಕು? ಇದ್ರ ಬಗ್ಗೆ ಸರ್ಕಾರ ಕ್ರಮ ವಹಿಸಬೇಕು. ಇದ್ರ ಬಗ್ಗೆ ಇದ್ರ ಬಗ್ಗೆ ಸರ್ಕಾರ ಮುತುವರ್ಜಿ ವಹಿಸಿ ನ್ಯಾಯ ಕೊಡಲು ಅಧ್ಯಯನವನ್ನು ಮಾಡಬೇಕು ಇದಕ್ಕಾಗಿ, ಹೌದಾ? ಏಕೆಂದ್ರೆ ಬಾ ಈಗ ಕರ್ನಾಟಕದಲ್ಲಿ ಉನ್ನತ ಶಿಕ್ಷಣ ಇಲಾಖೆ ಬಹಳಷ್ಟು ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಯಾಕಂತಂದ್ರೆ ಅತಿಥಿ ಉಪನ್ಯಾಸಕರು ವಿದ್ಯಾರ್ಥಿಗಳು ಅವಿಭಾಜ್ಯ ಅಂಗ ಶಿಕ್ಷಣದ. ಆದರೆ ಇವತ್ತೇನಾಗಿದೆ, ವಿದ್ಯಾರ್ಥಿಗಳಿಗೆ ಅಲ್ಲಿ ಶಿಕ್ಷಣ ನೀಡೋರು ಯಾರಿಲ್ಲ, ಎಲ್ಲ ವರ್ಗಗಳು ಖಾಲಿ. ಹನ್ನೆರಡು ಸಾವಿರ ಜನ ಉಪನ್ಯಾಸಕರು ಇಲ್ಲ ಅಂದ ಮೇಲೆ ಅಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಬೋಧನೆ ಮಾಡೋರು ಯಾರು? ಹಾಂ, ಅವರು ಇವತ್ತು ಎಷ್ಟೊಂದು ಕಷ್ಟವನ್ನು ಅನುಭವಿಸ್ತಿದ್ದಾರೆ, ವಿದ್ಯಾರ್ಥಿಗಳು ನಿರ್ಲಕ್ಷ್ಯಕ್ಕೊಳಗಾಗಿದ್ದಾರೆ, ಅನ್ಯಾಯ ಆಗಿದೆ. ಉನ್ನತ ಶಿಕ್ಷಣ ಹೇಗೆ ಭಾರತದಲ್ಲಿ ಉನ್ನತ ಶಿಕ್ಷಣಕ್ಕೆ ಅದು ಮೇಲ್ದರ್ಜೆಗೆ ಹೋಗಲು ಸಾಧ್ಯ? ಕೇವಲ ಕಟ್ಟಡವನ್ನು ಕಟ್ಟಿದರೆ ಅದು ಉನ್ನತ ಶಿಕ್ಷಣ ಅಭಿವೃದ್ಧಿ ಆಗುತ್ತದೆಯಾ? ಮೂಲಭೂತ ಸೌಕರ್ಯವನ್ನು ನೀಡಿದರೆ ಅದು ಅಭಿವೃದ್ಧಿ ಆಗುತ್ತದೆಯಾ? ಮೊದಲು ಉಪನ್ಯಾಸಕರ ನೇಮಕ ಆಗಬೇಕು, ಅವರಿಗೆ ಭದ್ರತೆ ಒದಗಿಸಿದಾಗ ಮಾತ್ರ ಉನ್ನತ ಶಿಕ್ಷಣ ಅಭಿವೃದ್ಧಿ ಆಗುತ್ತದೆ, ಇಲ್ಲ ಅಂದರೆ ಆಗುವುದಿಲ್ಲ. ನಿಮ್ಮ ಸಾವಿರಾರು ಕೋಟಿ ರೂಪಾಯಿ ಏನು ನೀವು ಬಿಲ್ಡಿಂಗ್ಗೆ ಖರ್ಚು ಮಾಡ್ತಾ ಇದ್ದೀರಿ, ಏನು ಪ್ರೊಫೆಸರ್ಗಳಿಗೆ ಕೊಡ್ತಾ ಇದ್ದೀರಿ, ಏನು ನೀವು ಅಲ್ಲಿ ಸಹಾಯ ಮಾಡ್ತಾ ಇದ್ದೀರಿ ಅವೆಲ್ಲ ನಿಷ್ಪ್ರಯೋಜಕ. ಮೊದಲು ಬೋಧನೆ, ಮೊದಲು ಬೋಧನೆಗೆ ಕ್ರಮ ವಹಿಸ್ಬೇಕು ನಾವು. ಅದನ್ನು ನಾವು ಮಾಡದೆ ಹೋದರೆ ಅಲ್ಲಿ ಶಿಕ್ಷಣದ ಮೂಲ ಆಶಯ ಈಡೇರುವುದಿಲ್ಲ, ಅದು ಹಾಳಾಗುತ್ತದೆ ಅಂತ ನಾವು ಹೇಳ್ಬೋದು, ವೈಫಲ್ಯ ಆಗ್ತದೆ ಅಂತ ಹೇಳ್ಬೋದು. ಇವತ್ತು ಶಿಕ್ಷಣ ಮೇಲ್ದರ್ಜೆಗೆ ಹೋಗಬೇಕಾದ್ರೆ ಕರ್ನಾಟಕದಲ್ಲಿ ಮೊದಲು ಅತಿಥಿಗ ಉಪನ್ಯಾಸಕರಿಗೆ ನ್ಯಾಯ ಒದಗಿಸಿ, ಅವರ ತಿಥಿ ಮಾಡುವುದನ್ನು ನಿಲ್ಲಿಸಿ, ಅವರನ್ನು ಗುಲಾಮಗಿರಿ ಮಾಡುವುದನ್ನು ನಿಲ್ಲಿಸಿ, ಅವರನ್ನು ಜೀತ ಪದ್ಧತಿಯನ್ನು ಓಡಿಸುವುದನ್ನು ನಿಲ್ಲಿಸಿ, ಅವರನ್ನು ಹೊರದಬ್ಬುವುದನ್ನು ನಿಲ್ಲಿಸಿ, ಅವರಿಗೆ ನ್ಯಾಯವನ್ನು ಕೊಡುವ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊತೀನಿ. ಇಲ್ಲಿಗೆ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.